Vinay Somaiah ಒತ್ತಡದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು 4 ದಿನಗಳಾಯಿತು. ಆದರೆ ಈವರೆಗೂ ಯಾವ ಅರೆಸ್ಟ್ ಕೂಡ ಆಗಿಲ್ಲ. ಅದರ ಜೊತೆಗೆ ಅವರಿಗೆ ಪದೇ ಪದೇ ಕರೆಯನ್ನು ಮಾಡಿ 107 ಹಾಕಿದೀವಿ ನಿಮ್ಮ ಮೇಲೆ, ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು, ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವರಿಗೆ ಕಾಲ್ ಬಂದಿತ್ತು. ಹಾಗಾಗಿ ಕಾಲ್ ಮಾಡಿದಂತಹ ವ್ಯಕ್ತಿಯ ಫೋನ್ ನಂಬರು, ಆತ ಎಷ್ಟೊತ್ತಿಗೆ ಕಾಲ್ ಮಾಡಿದ್ದಾನೆ, ಮಾರ್ಚ್ 21ನೇ ತಾರೀಕು ಬೆಳಗ್ಗೆ 10:09 ಮಾತಾಡಿ ಸುಮಾರು 2.75 ನಿಮಿಷ ಮಾತಾಡಿದ್ದಾನೆ ಆತ. ಅದರದ್ದು ಕಾಲ್ ರೆಕಾರ್ಡನ್ನು, ಕಾಲ್ದು ಒಂದು ಡೀಟೇಲ್ಸನ್ನು SP ಅವರಿಗೆ ನಾನು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಮ್ಮ ರವಿ ಕಾಳಪ್ಪನವರು, ಹಾಗೆ ನಮ್ಮ ಮಾಜಿ ಶಾಸಕರು ಆಗಿರುವ ನಮ್ಮ ಪಕ್ಷದ ಹಿರಿಯ ನೇತಾರರಾಗಿರುವಂಥ ಬೋಪಯ್ಯ ಸರು, ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರಾಬಿನ್ ದೇವಯ್ಯನವರು, ಭಾರತೀಶ್ ಅವರು, ನಮ್ಮ ಎಲ್ಲ ಮಂಡಲ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಾವೆಲ್ಲ ಬಂದು ಇವಾಗ SP ಅವರಿಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಯಾರು ಈತನ ಫೋನ್ ಮಾಡಿದ್ರು, ಯಾವ ಕಾರಣಕ್ಕೋಸ್ಕರ ನೀವು 107 ಹಾಕ್ತೀವಿ ಅಂತ ಹೇಳಿ ಧಮಕಿ ಹಾಕಿದ್ರಿ, ಇದ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ.
ಸರ್, ಯಾರು ಅವರು ಕಾಲ್ ಮಾಡಿದ್ರು ಅಂತ ಏನಾದ್ರು ಗೊತ್ತಾಗಿದೆಯಾ?
ಇದೇ ಅದು ನಾವು ಹಂಗೆ ಅಧಿಕಾರಿ ಯಾರೋ ಅವ್ರ ಡಿಪಾರ್ಟ್ಮೆಂಟ್ ಅವ್ರದ್ದು, ನಿಮಗೆ ನಾನು ಹೇಳಕ್ ಸರಿ ಆಗಲ್ಲ, ಕಾಪಿ ನಿಮಗೂ ಕೂಡ ಕೊಡ್ತೀವಿ, ಆ ಕಾಪಿನಲ್ಲಿ ಅವ್ರದ್ದು ಯಾರ್ದು ಅಂತಿದೆ, ಅದ್ರ ಅವ್ರನ್ನ ಗಮನಕ್ಕೆ ತಂದಿದ್ದೀವಿ. ನಾವು ಅದನ್ನು ಬಹಿರಂಗವಾಗಿ ಅವ್ರ ಹೆಸರು ಹೇಳೋವಂಥದ್ದು ಸರಿ ಅಂತ ಅನಿಸ್ತಾ ಇಲ್ಲ.
ಆಡಿಯೋದಲ್ಲಿ ಏನಿದೆ ಸರ್, ಏನ್ ಮಾತಾಡ್ತಾರೆ?
ಸರ್, ಅದು 107 ಆದ್ಮೇಲೆ
ಆಡಿಯೋ ಅಲ್ಲ, ಅದು ಕಾಲ್ ಡೀಟೇಲ್ಸ್, ಅದು ಎಷ್ಟೊತ್ತಿಗೆ ಕಾಲ್ ಮಾಡಿದ್ದಾರೆ ಏನು ಅಂತ. ನಿಮಗೆ 107 ಹಾಕಿದ್ದೀವಿ, ನೀವು ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವ್ರಿಗಿಬ್ಬರಿಗೂ ಕೂಡ ಅವ್ರು ಒತ್ತಡವನ್ನು ಹಾಕಿದ್ದಾರೆ.
ಸರಿ, 107.
ಸರ್, 107 ಆದ್ಮೇಲೆ ಹಾಕಿ ಫೋನ್ ಮಾಡಿರೋದು ಇಲ್ಲ 107 ಮೊದಲೇ ಇದು ಮಾಡಿರೋದು?
107 ಹಾಕಿ ಆದ ನಂತರನೇ ಕಾಲ್ ಮಾಡೋಕ್ಕಾಗೋದು. 107 ಹಾಕಿದೀವಿ, ನೀವು ಬಂದು ಸೈನ್ ಹಾಕಿ ಅಂತ ಹೇಳ್ತಾರೆ.
ಸರಿ, 107 ಟೆಕ್ನಿಕಲಿ ಪ್ರಚೋದನೆ ಅಂತ ಬರುತ್ತೆ ಸರ್. ಅದು ಏನಕ್ಕೆ ಇದಕ್ಕೆ ಲಿಂಕ್ ಆಗುತ್ತೆ?
107 ನಮ್ಮ ಇಲ್ಲೇ ಬೋಪಯ್ಯ ಸರ್ SP ಅವ್ರಿಗೂ ಹೇಳಿದ್ರು, 107 ಇರ್ಬೋದು, 108 ಇರ್ಬೋದು, 110 ಇರ್ಬೋದು. ಅದನ್ನ ಯಾವಾಗ ಹಾಕ್ತೀವಿ, ಯಾರ್ಯಾರು ಹ್ಯಾಬಿಚುವಲ್ ಅಫೆಂಡರ್ ಇದ್ರೆ, ಆತ ಹಿಂದೆ ಅಂಥದ್ದೊಂದು ಕ್ರಿಮಿನಲ್ ಹಿನ್ನೆಲೆಗಳಿದ್ರೆ, ಈ ರೀತಿ ದೊಂಬಿಗಳು ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತ ಯಾವ್ದಾದ್ರೂ ಅವರಿಗೆ ಹಿಂದೆ ಆ ಥರದೊಂದು ಘಟನೆಗಳು ಅವರಿಂದ ನಡೆದಿದ್ರೆ ಅಂಥವ್ರಿಗೆ ಪ್ರಿವೆಂಟಿವ್ ಆಕ್ಷನ್ಗಳು ಅಂತ ತಗೊಳ್ಳೋವಂಥದ್ದು, ಈ ರೀತಿ ಬಂದು 107 ರೌಡಿ ಶೀಟ್ ಓಪನ್ ಮಾಡೋದು ಇವೆಲ್ಲ ಇರುತ್ತೆ. ಈತ ಬರೀ ವಿನಯ್ ಸೋಮಯ್ಯ, ವಿಷ್ಣು ನಾಚಪ್ಪ ಇಬ್ರು ಅಡ್ಮಿನ್ಸ್ಗಳಷ್ಟೇ, ಆ ಪೋಸ್ಟ್ ಮಾಡಿದವರು ಅವರಲ್ಲ. ಆದ್ರೂ ಕೂಡ ಯಾರ ಚಿತಾವಣೆ ಮೇರೆಗೆ ಈ 107 ಅನ್ನ ಹಾಕಿದ್ರು? ಯಾಕಾಗಿ ಪೊಲೀಸರು ಪದೇ ಪದೇ ಕಾಲ್ ಮಾಡಿ ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಿ ಅಂತ ಕೇಳಿದ್ರು? ಇದನ್ನೇ ನಾವು SP ಅವ್ರ ಹತ್ರ ಪ್ರಶ್ನೆಯನ್ನ ಮಾಡಿದ್ವಿ.